ಸೃಜಾ ಮಜಾ ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಸಾವಿತ್ರಿ, ನೀನು ಹೇಳಿದ ಹಾಗೆ ಗೌಡ ಹತ್ರ ಹೋಗಿ ಪರಿಹಾರಧನವನ್ನು ಕೇಳಿದೆ. ಆದರೆ ಪರಿಹಾರವನ್ನು ಕೊಡಬೇಕಾದ್ರೆ ಆ ಗೌಡ ಎರಡು ಷರತ್ತುಗಳನ್ನು ಹಾಕಿದ.
ಅಲ್ಲ ರೀ, ಆ ಸಾಹುಕಾರರು ಎರಡು ಷರತ್ತುಗಳನ್ನು ಹಾಕಿದರೆ ಏನಂತ ಹಾಕಿದರು?
ನೋಡಿ ಸಾವಿತ್ರಿ, ಮೊದಲನೇದಾಗಿ ಜೀವನ ಪರ್ಯಂತ ಮನೆಯಲ್ಲಿ ಜೀತದಾಳಾಗಿ ನಾನು ಉಳಿಯಬೇಕಂತೆ.
ಸ್ವಾಮಿ?
ಹೌದು ಸಾವಿತ್ರಿ, ಆ ನೀಚಗೌಡ. ಎರಡನೇದಾಗಿ ಆ ಷರತ್ತನ್ನ ನಿನ್ನ ಮುಂದೆ ಹೇಗೆ ಹೇಳಬೇಕಂತ ದಿಕ್ಕಲ್ಲೇ ತೋಚದಂತಾಗಿದೆ ನನಗೆ.
ಅಲ್ಲ ರೀ, ಏನಂತ ಹಾಕಿದರು?
ಆ ನೀಚಗೌಡ ಕಡಿಕಡೆ ಕಟುಕನಂತೆ ವರ್ತಿಸಿ ಒಂದೇ ಒಂದು ರಾತ್ರಿ ನನ್ನನ್ನ ಕೆಲಸಂದ.
ಸ್ವಾಮಿ,
ನಿಜ ಸಾವಿತ್ರಿ, ನಿಜ. ಅವನಾಡಿದ ಮಾತಿಗೆ ಉತ್ತರ ಕೊಡಕ್ಕಾಗದೆ ನಿಸ್ಸಹಾಯಕನಾಗಿ ಬಂದೆ ಸಾವಿತ್ರಿ, ನಿಸ್ಸಹಾಯಕನಾಗಿ ಬಂದೆ.
ಹೇ ದೇವಿ, ಕಷ್ಟ ಬಂದಿದೆ ಅಂತ ಹಣ ಕೇಳಲು ಹೋದ್ರೆ ಈ ರೀತಿ ಮಾತನಾಡಿ ಕಳಿಸಿದರೆ ಆ ಚಾಂಡಾಲ ಅವನು ಮನುಷ್ಯನೇ ಅಲ್ಲ ರೀ, ಮನುಷ್ಯನೇ ಅಲ್ಲ.
ಅವನು ಮನುಷ್ಯನೇ, ಆದ್ರೆ ಈ ಭೂಮಿಯ ಮೇಲೆ ಬಡವರಾಗಿ ಹುಟ್ಟಿದ್ದೇ ನಮ್ಮದು ತಪ್ಪು. ಹುಟ್ಟಿದ ಮೇಲೆ ಜೀವಿಸಲೇಬೇಕು. ಅದಕ್ಕೆ ದಾರಿ ಆ ಭಗವಂತ ತೋರಿಸಬೇಕು ಸಾವಿತ್ರಿ, ಭಗವಂತನೇ ತೋರಿಸಬೇಕು.
ಸ್ವಾಮಿ, ಹುಟ್ಟಿಸಿದ ದೇವರು ಯಾವತ್ತೂ ಹುಲ್ಲು ಬಯಸೋದಿಲ್ಲ. ಹುಟ್ಟಿದ ಒಂದು ಪ್ರಾಣಿಗೂ ಯಾವತ್ತೂ ಅದರ ಅನ್ನವನ್ನು ಅದರ ಹಿಂದೆ ಬರೆದಿಟ್ಟಿರುತ್ತಾನೆ. ನೋಡಿ, ಇನ್ನು ಮುಂದೆ ಅವನ ಸನಿಹಕ್ಕೆ ಹೋಗುವುದೇ ಬೇಡ. ನಾವೇ ಏನಾದರೂ ಕಷ್ಟಪಟ್ಟಪಟ್ಟು ಆ ದುಡ್ಡಿನ ವ್ಯವಸ್ಥೆಯನ್ನು ಮಾಡೋಣ.
ನಿಜ ಸಾವಿತ್ರಿ,
ಇಲ್ಲದನ್ನು ಮನಸ್ಸಿಗೆ ಹಂಚಿಕೊಂಡು ನೀವು ನೊಂದುಕೊಳ್ಬೇಡಿ ಸ್ವಾಮಿ, ನೊಂದುಕೊಳ್ಬೇಡಿ.
ನಿಜ ಸಾವಿತ್ರಿ. ಆದ್ರೆ ಕತ್ತಲಾದ ಈ ಮನೆಗೆ ಎಂದು ಬೆಳಕು ಬಂತು ಅಂತ ಕನಸು ಕಾಣ್ತಾ ಇದ್ದೀನಿ ಸಾವಿತ್ರಿ, ಕನಸು ಕಾಣ್ತಾ ಇದ್ದೀನಿ. ಸಾವಿತ್ರಿ, ಅಲ್ಲೋ ಇದ್ ಕಡೆ ಯಾರೋ ಬರ್ತಾ ಇದ್ದಾರಲ್ಲ, ಯಾರಿರ್ಬೋದು ಅವರು?
ಅರೇ, ಅವನು ನನ್ನ ಮೈದುನ ಹಾಗೆ ಕಾಣ್ತಾ ಇದ್ದಾನೆ.
ಏನು,
ಅವನೇ ಬರ್ತಾ ಇರಬೇಕು.
ನನ್ನ ತಮ್ಮನೇ?
ಹೌದು ರೀ, ನನ್ನ ಮೈದುನನೇ.
ನಿಜ ಸಾವಿತ್ರಿ, ಹೌದು ಅವನೇ.
ಅಣ್ಣ, ಅದಕ್ಕೆ ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಪ್ಪ. ಅಂದ ಹಾಗೆ ನೀನು ಹೇಗಿದೀಯಾ?
Hmm become I am a lawyer, B A L L B.
ಅಂದ್ರೆ ನೀನೀಗ
ವಕೀಲಾಗಿದ್ದೀನಿ ನಾನು, ನ್ಯಾಯವಾದಿಯಾಗಿದ್ದೇನೆ.
ಸಂತೋಷನಪ್ಪ, ಸಂತೋಷ.
ಹಾ
ಕೇಳಿದ್ಯಾ ಸಾಹಿತಿ, ಆಗಿನ ಮೈದು ಆಡಿದ ಮಾತು. ಇಟ್ಟ ಹೆಜ್ಜೆಯನ್ನ ಮುಂದಿಟ್ಟು ಪಡಬೇಕಾದ ಗುರಿಯನ್ನು ತಟ್ಟಿ ಬಂದಿದ್ದಾನೆ ವಕೀಲನಾಗಿ.
ಹೌದು ರೀ, ಆ ದೇವರು ನಮ್ಮಂತ ಬಡವರ ಮೇಲೆ ಕರುಣೆ ತೋರಿದಂತೆ ಕಾಣ್ತಾ ಇದೆ. ಅದಕ್ಕೆ ನನ್ನ ಮೈದುನ ಇಷ್ಟು ಬೇಗ ವಕೀಲರಾಗಿ ಬಂದು ಕತ್ತಲಾಗಿರುವ ಈ ಮನೆಯಲ್ಲಿ ಬೆಳಕು ತಂದಿದ್ದಾನೆ.
ಹೌದು ಅತ್ತಿಗೆ, ನಾನೀಗ ವಕೀಲಾಗಿ ಬಂದಿದ್ದೀನಿ. ನನಗೀಗ ಅರ್ಜೆಂಟಾಗಿ ಮೂರು ಲಕ್ಷ ರೂಪಾಯಿ ಬೇಕು.
ಏನಪ್ಪ, ಬರುತ್ತನವಿಲ್ಲದೆ ದಿಢೀರ್ನೆ ಹಣ ಕೇಳಿದರೆ ಎಲ್ಲಿಂದ ಕೊಡಬೇಕು?
ಅಣ್ಣ, ನಾನಾದ್ರು ಏನ್ ಮಾಡಲಿ? ಅಲ್ಲ, ನಾನು ಶಾಲೆ ಬೇಡ ಅಂದೆ, ನೀನು ಕಲಿ ಅಂದೆ. ನಿನ್ನ ಮಾತಿನಂತೆ ನಾನು ಎಲ್ಲೆಲ್ಲಿ ಕಲಿತೆ. ಈಗ ನಾ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಮೂರು ಲಕ್ಷ ರೂಪಾಯಿ ಬೇಕೇ ಬೇಕು, ನನಗೆ ಬೇಕೇ ಬೇಕಣ್ಣ.
ನೋಡಪ್ಪ, ಹಣ ಬೇಕೇ ಬೇಕು ಅಂತ ಹಠ ಹಿಡಿದೆ ನಿಂತ ಕಾಲ ಮೇಲೆ ನಾ ಎಲ್ಲಿಂದ ತಂದು ಕೊಡಬೇಕು?
ಅಣ್ಣ, ಯಾಕೆ ಚಿಂತೆ ಮಾಡ್ತೀಯಣ್ಣ? ಆ ದೇವರ ದಯದಿಂದ ನಮ್ಮ ಹೊಲದಲ್ಲಿ ಕಬ್ಬು ಹೊಲಸಾಗಿ ಬೆಳೆದಿದೆ. ಮೇಲಾಗಿ ಈ ನಮ್ಮೂರಿನ ಧರ್ಮವಂತ ನೀನು, ನಿನ್ನನ್ನೇ ನಂಬಿ ನಿನಗೆ ಹತ್ತಾರು ಎಕರೆ ಜಮೀನು ಮಾಡ್ಕೊಳ್ಳಿಕ್ಕೆ ಕೊಟ್ಟಿದ್ದಾರೆ. ಆ ದುಡ್ಡು ಎಲ್ಲ ದುಡ್ಡಿನಲ್ಲಿ ಮೂರು ಲಕ್ಷ ಏನು ಮಹಾ ಅಲ್ಲ ಅಣ್ಣ. ಅಣ್ಣ ಪ್ಲೀಸ್ ಅಣ್ಣ, ಇಷ್ಟೆಲ್ಲ ಖರ್ಚು ಮಾಡಿ ಶಿಕ್ಷಣ ಕಲಿಸಿದೀಯಾ, ನಾನು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಮೂರು ಲಕ್ಷ ಕೊಡೋದಿಲ್ವೇ? ಗೋಕಾಕಲ್ಲಿ ರೂಮ್ ಮಾಡಬೇಕು, ನಾನು ಕಕ್ಷಿದಾರ ಹುಡುಕಬೇಕು, ವಿಚಾರ ಮಾಡಬೇಕು.
ನೋಡಪ್ಪ, ಈಗ ತಾನೇ ಊರಿಂದ ಬಂದಿದೀಯಾ, ಹಣದ ಬಗ್ಗೆ ಆಮೇಲೆ ಮಾತಾಡೋಣ. ಈಗ ಸ್ವಲ್ಪ ರೆಸ್ಟ್ ತೆಗೆದುಕೊಂಡು ಹೋಗು.
ಅಣ್ಣ, ನೀ ಹಾಗಾಗಿದ್ದರೆ ನಾವು ಕಲಿತಾ ಇರಲಿಲ್ಲ. ನೀವೇ ಕಲೀರಿ ಕಲೀರಿ ಒತ್ತಾಯ ಮಾಡಿದ ಕಾರಣ ನಾ ಕಲಿತಿದ್ದು ಅಲ್ಲ. ಕಬ್ಬನ್ನ ಕಳಿಸಿ ದುಡ್ಡಿದೆ, ಆ ದುಡ್ಡು ಕೊಟ್ಬಿಡಿ, ನಾ ಮತ್ತೇನು ಕೇಳೋದಿಲ್ಲ.
ನಿಜನಪ್ಪ, ನೀ ಹೇಳೋ ಮಾತು ನಿಜ. ನೀ ಹೇಳಿದಂತೆ ಈ ವರ್ಷ ನಮ್ಮ ಕಬ್ಬಿನ ಬೆಳೆ ಹುರುಸಾಗಿ ಬೆಳೆದಿದ್ದೇನೋ ನಿಜ.
ಹಾ, ಅದನ್ನೇ ಕೇಳ್ತಾ ಇರೋದಣ್ಣ ನಾನು.
ಆದ್ರೆ ಆದ್ರೆ ಕೈಗೆ ಬಂದ ತುತ್ತು ನಮಗೆ ಬಾಯಿಗೆ ಬರಂತಾಗಿದೆಯಪ್ಪ ನಮ್ಮ ಜೀವನ.
ಅಣ್ಣ, ಏನ್ ಮಾತಾಡ್ತಿದೀಯ? ಕೊಡ್ಲಿಕ್ಕೆ ಕೊಡಕ್ಕಾಗತ್ತೆ ಅಂದ್ರೆ ಕೊಡ್ತೀನಿ ನಾನು, ಇಲ್ಲ ಅಂದ್ರ ಈ ಪಾಯಿ ಹಾರು ಬಿಡ್ತೀನಿ ಇಲ್ಲಿ.
ಯಾಕಪ್ಪ ಇದು ಕೊಡ್ತೀನಿ ಅಂತ ಹೇಳಕ್ಕಾಗಲ್ಲ, ಕೊಡೋದಿಲ್ಲ ಅಂತ ಹೇಳಕ್ಕೂ ಆಗಲ್ಲ. ಆ ನನ್ನ ಕಬ್ಬಿನ ಬೆಳೆ ಕಬ್ಬಿನ ಬೆಳೆ ಸುಟ್ಟು ಕರಕಲಾಗಿ ಹೋಗಿದೆ, ಸುಟ್ಟು ಕರಕಲಾಗಿ ಹೋಗಿದೆ.
ನಮ್ಮ ಜೀವನಕ್ಕೆ ಆಧಾರವಾಗಿರುವ ಕಬ್ಬಿನ ಬೆಳೆ ಸುಟ್ಟು ಹೋಗಿದೆ. ಏನ್ ಹೇಳ್ತಾ ಇದ್ದೇನೆ ನೀನು? ಯಾವ ದುಡ್ಡವನು?
ನಿಜನೇ ಹೇಳ್ತಾ ಇದ್ದೀನಪ್ಪ, ನಮ್ಮೂರಲ್ಲಿ ಅಷ್ಟು ಧೈರ್ಯವಂತ ಯಾರಿದ್ದಾರೆ? ಅಂದಿನಿಂದ ಇಂದಿನವರೆಗೂ ಈ ನಮ್ಮ ಮಂದಿರದ ಮೇಲೆ ಹಗೆತನವನ್ನು ಸಾಗಿಸಿದ ಸಾಗಿಸ್ತಾ ಅಂತ ಆ ಗೌಡ ಆ ಗೌಡ ನನ್ನ ಬೆಳಗ್ಗೆ ಬೆಂಕಿ ಸುಟ್ಟು ಹಾಕಿದ್ರಪ್ಪ, ಸುಟ್ಟು ಹಾಕಿದ.
ಎಲ್ಲ ಸುತ್ತಿನ ಸೋಳೆ ಮಗನ ಶ್ರೀಕಾಂತ ಗೌಡ, ನಮ್ಮಂತ ಬಡಪಾಯಿಗೆ ಉಳ್ಳಿಗೆ ಆಧಾರವಿದ ಕಬ್ಬಿನ ಬೆಳೆಯನ್ನು ಸುಟ್ಟು ಬಿಟ್ಟಿಯ ಗೌಡ. ನೀನು ಆಕಾಶದಲ್ಲಿರು, ಕಿಡುಗನಾಗಿ ಹಾರಿ ಬರ್ತೀನಿ. ಒಂದು ವೇಳೆ ಪಾತಾಳದಲ್ಲಿರು, ಆದಿಶೇಷನಾಗಿ ಹೊತ್ತು ತರುತ್ತೇನೆ. ಒಂದು ವೇಳೆ ನಿನ್ನ ತಾಯಿ ಗರ್ಭದ ಇದ್ದರೂ ಸರಿ, ಆ ಗರ್ಭವನ್ನು ಸೀಳಿ ನಿನ್ನ ರುಂಡವನ್ನು ಕಳೆದು ನಮ್ಮ ಹೊಲದಲ್ಲಿರುವ ಬನ್ನಿ ಮಾಂಕಾಳಿಗೆ ಕಟ್ಟಿ ಆ ನಿನ್ನ ರುಂಡಕ್ಕೆ ನಮ್ಮನ್ನ ಮೆಟ್ಟುವ ಮೆಟ್ಟಿನ ಸರ ಹಾಕಿ ನಾನು ಮೆರವಣಿಗೆ ಮಾಡ್ತಿದ್ರ ಧರ್ಮಪುರ ಧರ್ಮವನ್ನು ತಮ್ಮ ಕರ್ಮ ಮಾಡಿದೆ ಅಲ್ಲ. ಅಲ್ಲ, ಒಪ್ಪಿಗೆ ಕೊಡೋಣ. ಆ ಗೌಡ ಎಲ್ಲಿರಲಿ, ಆ ಮಗನ ಕೊಟ್ಟಾಕಿ ಬರ್ತೀನಿ.
ಬೇಡ ತಮ್ಮ, ಬೇಡ. ನಮ್ಮಂತ ಬಡವರಿಗೆ ಇಷ್ಟೊಂದು ಆವೇಶ ಆಕ್ರೋಶ ಇರಬಾರ್ದು. ಯಾಕೆಂದ್ರೆ ಅವರು ದುಡ್ಡಿದ್ದವರು, ದುಡ್ಡಿನಿಂದ ಬೇಕಾದನ್ನ ಮಾಡಿ ದಕ್ಕಿಸಿಕೊಳ್ಳುವಂತ ಧನವಂತರು.
ಅಣ್ಣ, ಆ ಗೌಡದ ದುಡ್ಡಿರ್ಬೋದು, ನಿನ್ನ ತಮ್ಮನ ತೋಳಲ್ಲಿ ಬಲ ಇದೆ. ಮೇಲಾಗಿ ಎಷ್ಟು ವರ್ಷ ಕಲಿತರು ಎಲ್ಲೆಲ್ಲಿ ಎಂಬ ವಿದ್ಯೆ ಇದೆ. ಆ ಮಗನಿಗೆ ಯಾವುದಾರ ಕೇಸಲ್ಲಿ ಸಿಲುಕಿಸಿ ಪರ್ಮನೆಂಟ್ ಆಗಿ ಜೈಲಲ್ಲಿ ಬಿದ್ದುವಾಗೆ ಮಾಡ್ತೀನಿ. ಅಣ್ಣ, ನೀನು ಒಂದೇ ಒಂದು ಒಪ್ಪಿಗೆ ಕೊಡೋಣ, ಆ ಮಗನ ಹುಟ್ಟಲಿಲ್ಲ ಅನ್ಸ್ಬಿಡ್ತೀನಿ.
ಬೇಡಪ್ಪ, ಬೇಡ. ಇದೀಗ ಹೇಳಿದೆಯಲ್ಲ ತೋಳಲ್ಲಿ ಬಲ ಇದೆ ಅಂತ. ನೋಡು, ನೀವು ಮುಂದೆ ಮಾಡುವ ಕೆಲಸ ಶಕ್ತಿಯಿಂದಲ್ಲಪ್ಪ, ಯುಕ್ತಿಯಿಂದ. ನೋಡು, ವಕೀಲಿದೆಯಾ, ಮೇಲಾಗಿ ಬುದ್ಧಿವಂತರಿದೆಯಾ, ಅವ್ರ ಜೊತೆ ಹಗೆತನವನ್ನು ಸಾಗಿಸೋದನ್ನು ಬಿಟ್ಟು ಮುಂದೆ ಏನಾದರೂ ಒಂದು ಸರಾಗವಾದ ದಾರಿಯನ್ನು ಹುಡುಕು.
ನಿಜ ನಿಜ ನಾನು ಹೇಳೋ ಮಾತು. ಹೇಗೂ ನಮ್ಮ ಕರ್ನಾಟಕ ಘನ ಸರ್ಕಾರ ಅತಿವೃಷ್ಟಿ ಅನಾವೃಷ್ಟಿ ಆದ್ರೆ, ಬರಗಾಲ ಬಿದ್ದರೆ, ಆಕಸ್ಮಿಕ ಬೆಂಕಿ ತಗುಲಿದ್ರೆ ಹತ್ತು ಲಕ್ಷ ಪರಿಹಾರ ಕೊಡುತ್ತೆ. ಆ ಪರಿಹಾರ ಅರ್ಜಿಯನ್ನ ನಾವು ಬರೆದು ಆ ಪರಿಹಾರ ನಾವು ಪಡ್ಕೋಬಹುದು. ಇದಕ್ಕೆ ಏನಂತೀಯ ಅಣ್ಣ?
ನೋಡಪ್ಪ, ನಾವಂತೂ ಓದಿದವರಲ್ಲ, ಬರೆದವರಲ್ಲ. ನೀನು ವಿದ್ಯಾವಂತ ಇದೆಯಾ, ನೀನು ಹೇಗೆ ಮಾಡ್ತೀಯೋ ಹಾಗೆ ಆಗಲಿ.
ಹಾಗಾದ್ರೆ ಒಂದ್ ನಿಮಿಷ ಅಣ್ಣ. ಅಣ್ಣ, ಇಂಥ ಎಷ್ಟೋ ಘಟನೆಗಳು ನಮ್ಮಲ್ಲಿ ನಡೆದೇ ನಡೀತೇವೆ ಹಲವಾರು ಊರಲ್ಲಿ. ಯಾಕೆಂದ್ರೆ ನಾನೊಬ್ಬ ವಕೀಲಲ್ವೇ, ಇಂಥ ತೀರ್ಪು ತಿಳ್ಕೊಂಡು ನಾನೇ ಅರ್ಜಿ ಬರೆದಿದ್ದೀನಿ. ಈ ಅರ್ಜಿ ಓದ್ತೀನಿ, ಆಮೇಲೆ ಸಹಿ ಮಾಡೋರಂತೆ.
ನೋಡಪ್ಪ, ನೀ ಓದೋದು ಬೇಡ, ಆ ಕಾಗದಗಳ ಮೇಲೆ ನಾನು ಸಹಿ ಹಾಕ್ತೀನಿ.
ಅಣ್ಣ, ನನ್ನ ಮಾತು ಕೇಳೋಣ.
ಯಾಕಪ್ಪ, ನಿನ್ನ ಮೇಲೆ ನಮಗೆ ನಂಬಿಕೆ ಇದೆ.
ನಂಬಿಕೆ ಇದೆ, ಆದರೂ ಓದಬೇಕು. ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಘನ ಸರ್ಕಾರ, ಬೆಂಗಳೂರು. ವಿಷಯ: ಆಕಸ್ಮಿಕ ಬೆಂಕಿ ತಗುಲಿ ಎರಡು ಎಕರೆಗೆ ಕಬ್ಬು ಸುಟ್ಟಿದೆ. ಮಾನ್ಯರೇ, ನಾನು ಧರ್ಮಾಪುರದ ಬರರೈತ ಧರ್ಮರಾಜ ಹಾಗೂ ನನ್ನ ಶ್ರೀಮತಿ ಸಾವಿತ್ರಿಗೆ ತಮ್ಮಲ್ಲಿ ವಿನಂತಿಸಿಕೊಂಡಿದ್ರೆ, ನನ್ನ ಎರಡು ಎಕರೆ ಕಬ್ಬಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಬೆಳೆ ಹಾನಿಯಾಗಿದ್ದು, ತಾವು ದಯಮಾಡಿ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಯಿಂದ ಹತ್ತು ಲಕ್ಷ ರೂಪಾಯಿನ ಪರಿಹಾರ ದೊರಕಿಸಿಕೊಡಬೇಕೆಂದು ವಿನಂತಿ. ಇಂತಿ ನಿಮ್ಮ ಆಜ್ಞಾಧಾರಕ ಧರ್ಮಾಪುರ ಧರ್ಮಣ್ಣ. ಸಹಿ ಮಾಡೋಣ.
ಸಹಿನಾ? ಆಯ್ತಪ್ಪ,
ಅಣ್ಣ, ನೀವು ಸಹಿ ಮಾಡೋದಿಲ್ವೇ?
ನಾ ಏನು ಸಹಿ ಮಾಡ್ಬೇಕಪ್ಪ, ನಾವು ಹೆಬ್ಬಟ್ಟು.
ಅಣ್ಣ, ಚಿಂತೆ ಮಾಡಬೇಡ, ಈ ಪರಿಹಾರನ ಬರಲಿ. ಇದೇ ಊರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷನಾಗಿ ಮಾಡ್ತೀನಿ ನನ್ನ.
ಅಯ್ಯೋ ಹುಚ್ಚಪ್ಪ, ಆ ಗ್ರಾಮ ಪಂಚಾಯತಿ ಅಧ್ಯಕ್ಷತೆ ನಮ್ಗೆ ಯಾಕಪ್ಪ ಬೇಕು? ನಮಗ್ ಬೇಕಾಗಿರೋದು ಭೂತಾಯಿ ಸೀರೆ ಮಾತ್ರ.
ಹಾಗಾದ್ರೆ ಸಹಿ ಮಾಡೋಣ.
ಅಣ್ಣ ಅಂದ್ರೆ ನನ್ನ ಪಾಲಿನ ದೇವರಿದ್ದ ಹಾಗೆ. ಅಣ್ಣ, ಈಗ ಎಲ್ಲಿ ನೋಡಿದ್ರೆ ಮಹಿಳಾ ಮೀಸಲಾತಿ, ಮಹಿಳಾ ಕಾನೂನು ಅಂತ ಬರುತ್ತೆ. ಅತ್ತಿಗೆ ಒಂದು ಸಹಿ ಮಾಡಿಸಿದ್ರೆ ಹೇಗೆ?
ಆಯ್ತಪ್ಪ, ಅವ್ರು ಸಹಿ ಬೇಕಾದ್ರೆ ತೆಗೆದುಕೋ.
ಅತ್ತಿಗೆ ನೀವು ಸಹಿ ಮಾಡಿ, ನಿಮಗೆ ರಾತ್ರಿ ಶಾಲೆ ಕಲಿಸಿ ನಿಮ್ಮನ್ನ ಮಹಿಳಾ ಮಂಡಲ ಅಧ್ಯಕ್ಷ ಮಾಡಿಬಿಡ್ತೀನಿ. ಅಣ್ಣ, ಒಟ್ಟೆ ಚಿಂತೆ ಮಾಡಬೇಡಿ. ಈಗೇನದು ಸ್ಪೀಡ್ ಪೋಸ್ಟ್ ಈಗ ಇಲ್ಲಿ ಆನ್ಲೈನ್ ಹಾಕಿದ್ರೆ ಇವತ್ತೇ ಮುಖ್ಯಮಂತ್ರಿಗೆ ತಲುಪುತ್ತೆ. ವಾಪಸ್ ಅವ್ರು ಆನ್ಲೈನ್ ಹಾಕಿದ್ರೆ ಇವತ್ತು ಸಾಯಂಕಾಲ ದುಡ್ಡು ಬಂದ್ಬಿಡುತ್ತೆ.
ಆಯ್ತಪ್ಪ, ನೀ ಹೇಗೆ ಮಾಡ್ತೀವಿ ಹಾಗಾಗ್ಲಿ.
ಹ್ಮ್ no B P, be happy, ಬಿಂದಾಸ್ ಆಗಿರೋಣ.
ಆಯ್ತಪ್ಪ, ನೀನಿರುವಾಗ ನಮ್ಗೆ ಯಾಕೆ ಚಿಂತೆ? ಅಪ್ಪ, ಏನಪ್ಪ ಇದು? ಯಾಕೋ ಯಾಕೋ ನಿನ್ನ ವಿಕಟನಿಗೆ
ಖುಷಿಗಾಗಿ, ಮನಸ್ಸಿನ ಉಲ್ಲಾಸಕ್ಕಾಗಿ.
ಖುಷಿ, ನಮ್ಮ ಮನಸ್ಸಿನ ಉಲ್ಲಾಸಕ್ಕಾಗಿನ?
ಹಾ, किसी का दौलत नहीं, राम किसका औरत नहीं, पुलिस किसका मदद नहीं, अरे कुत्ते दरिया लायर धर्म रोज किसका दोस्ती नहीं।
ಮೈದುನ, ಏನಪ್ಪ ಇದು? ನೀನು ಮಾಡುತ್ತಿರುವ ಹುಚ್ಚುತನ ಅಲ್ಲ ಕಣೋ. ಈ ನನ್ನ ಎದೆಯ ಮೇಲೆ ನಂಗೆ ಹಿಡಿದಿದೆಯಲ್ಲ, ಇದು ಯಾವ ನ್ಯಾಯ?
ಆ ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅಂದ್ರಂತೆ. ಅಂತ ಪಿಲ್ಲರ್ಗಿತ್ತಿ ನೀನು.
ಏನ್ ಮಾತಾಡ್ತಾ ಇದೀಯ ನೀನು? ಹೆತ್ತ ಮಗಳಂತೆ ಬೆಳೆಸಿರುವ ಹೆತ್ತ ತಂದೆ ತಾಯಿಗಳಿಗೆ ಮಾತನಾಡುವ ಮಾತಾ ಇದು? ಯಾಕಪ್ಪ, ಯಾಕೆ ಈ ರೀತಿ ಮಾತನಾಡುತ್ತಿರುವೆ?
ಯಾಕೋ ನಿನಗೆ ಅನ್ಯಾಯ ಮಾಡಿದೀವಿ ಅಂತ ಈ ರೀತಿ ನಮಗೆ ಮಾತಾಡ್ತಾ ಇದೀಯ?
ನನ್ನ ಮಾವನ ಮೇಲೆ, ನನಗೆ ಹೆಣ್ಣು ಕೊಡುವ ಮಾವನ ಮೇಲೆ, my sweet heart ಶಿಲ್ಪಾಳ ಮೇಲೆ ಆರೋಪ ಹೊರಿಸ್ತೀರೇನೋ? ಅದಕ್ಕೋಸ್ಕರ ಇದು ಪರಿಹಾರ. ಆದ್ರೆ ಇದು ಈ ಮನೆಯಲ್ಲಿಯೂ ಆ ಹೊಲದಲ್ಲಿಯೂ ನನ್ನದೇನೂ ಇಲ್ಲಂತ ಬರೆದು ಕೊಟ್ಟ ಪವರ್ ಆಫ್ ಅಥಾರಿಟಿ ಇಲ್ಲಿಟ್ರೇಟ್ ಫೆಲೋ.
ಅಂದ್ರೆ ಈಗ ನಮ್ಮಿಂದ ಸಹಿ ಮಾಡಿಸಿಕೊಂಡದ್ದು ಸುಳ್ಳೇ? ಯಾಕೋ ಯಾಕಪ್ಪ ಸುಳ್ಳು ಹೇಳಿದೆ? ಈ ಇಡೀ ಆಸ್ತಿ ಎಲ್ಲ ನನಗೆ ಬೇಕಂದಿದ್ರೆ ಸಂತೋಷವಾಗಿ ಬರೆದು ಕೊಡ್ತಾ ಇದ್ದೀವಿ.
ಎಸ್,
ಆದ್ರೆ ನೊಂದ ಜೀವಿಗಳಿಗೆ ಪರಿಹಾರದ ಆಸೆ ಹಚ್ಚಿ ನಮ್ಮಿಂದ ಸಹಿ ತೆಗೆದುಕೊಂಡು ಮೋಸ ಮಾಡಿಬಿಟ್ಟೆಲ್ಲೋ ಚಾಂಡಾಲ.
ಜಸ್ಟ್ ಮಿನಿಟ್ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದ್ ಚೇರ್ ತಗೊಂಬರ್ಗೋ.
ಏನು ಚೇರ ಅಂದ್ರೆ?
ಲೇ ಹಳ್ಳಿ ಕುಕ್ಕು, ಕೂಡೋದಕ್ಕೆ ಒಂದು ಕುರ್ಚೆ ತಗೊಂಬರ್, ಕುರ್ಚೆ.
ನಿಜನಪ್ಪ, ನಾವು ಹಳ್ಳಿಯವರೇ, ಏನು ತಿಳಿದವರು. ಆಯ್ತಪ್ಪ, ಬರ್ತೀನಿ.
ಏನೇ ಸಾವಿತ್ರಿ, ನನ್ನ ಮೈದ ನನ್ನ ಮಗನಿದ್ದ ಹಾಗೆ ಹಾಗೆ ಇಂದ್ರ ಚಂದ್ರ ಅಂತ ಹೇಳಿ ನಿನ್ನ ಗಂಡನ ತಲೆ ಕೆಡಿಸಿ ಅಂಗೈಯಲ್ಲಿ ಪದಕ ಮಾಡಿಸ್ಕೊಂಡೇನೆ.
ಏನಪ್ಪ ಮಾತಾಡ್ತಾ ಇದೀಯ ನೀನು? ನಿನಗೆ ಮೋಸ ಮಾಡಿ ನನ್ನ ಹೆಂಡತಿ ಕೊಳ್ಳಲಿ ಒಡವೆಗಳನ್ನ ಮಾಡಿಸಿದ್ದ.
ಅಷ್ಟೇ ಮರ್ಯಾದೆಯಿಂದ Take it back box.
ಅಷ್ಟು ಮರ್ಯಾದೆ ಮನೆ ಬಿಟ್ಟು ಹೋಗ್ತೀರಾ ಅಥವಾ ಏನು ಚಿತ್ರಹಿಂಸೆ ಕೊಡಬೇಕಾ?
ಹೋಗ್ತೀವಪ್ಪ, ಹೋಗ್ತೀವಿ. ಆದ್ರೆ ಹೋಗುವ ಮುನ್ನ ನಮಗೊಂದು ಆಸೆ ಇದೆ, ಆ ಆಸೆಯನ್ನ ಈಡೇರಿಸ್ತೇನಪ್ಪ.
ಕೋರ್ಟಿನಲ್ಲಿ ಕಲ್ಲು ಶಿಕ್ಷೆಯಾದ ಕೈದಿಗೆ ಆ ಕೋರ್ಟಿನ ಜಡ್ಜಿ ಕೇಳ್ತಾನೆ, ಏ ಕೈದಿಯೇ, ಏನು ನಿನ್ನ ಕೊನೆಯಾಸೆ ಎನ್ನುವ ಹಾಗೆ. ಈ ಲಾಯರ್ ಕರ್ಮರಾಜನ ಕೋರ್ಟಿನಲ್ಲಿ ನನ್ನ ಶಿಕ್ಷೆ ಗುರಿಯಾದ ದೈಮೆ ಎಂಬ ಕೈದಿಯೇ, ಏನು ನಿನ್ನ ಕೊನೆಯಾಸೆ ಏನು? I can proceed.
ಅಪ್ಪ, ಹಿರಿಯರು ಕಟ್ಟಿಸಿದ ಮನೆ, ನಾನೇನು ಆಡಿದ ಅಂಗಳ ಯಾಕಪ್ಪ ಬಿಟ್ಟು ಹೋಗ್ಲಿ? ಈ ಮನೆಯನ್ನು ಬಿಟ್ಟು ಹೋಗುವ ಮುನ್ನ ಒಂದೇ ಒಂದು ತುತ್ತು ಅನ್ನ ಹಾಕಿ ಪುಣ್ಯ ಕಟ್ಟಿಕೊಳ್ಳಪ್ಪ, ಪುಣ್ಯ ಕಟ್ಟಿಕೋ.
ಓಕೆ, ತುತ್ತನ್ನ ತಿಂದ ಮೇಲೆ ಮನೆ ಬಿಟ್ಟು ಹೋಗ್ತೀಯ ತಾನೇ?
ಹೋಗ್ತೀರಪ್ಪ, ಖಂಡಿತವಾಗಿ ಹೋಗ್ತೀವಿ.
ಇದೇ ಮಾತಾ
ಜನಪ್ಪ,
ಸಾವಿತ್ರಿ, ನಿನ್ನ ಗಂಡನಿಗೆ ಒಂದು ತುತ್ತು ಅನ್ನ ಬೇಕಂತೆ. ಹೋಗೋ, ಬಕ್ಕಚ್ಕೊಂಡು ಮನೆ ಬಿಟ್ಟು ಹೋಗ್ಲಿ.
ಹೋಗು ಸಾವಿತ್ರಿ, ಹೋಗು. ಅಯ್ಯೋ ದೇವ್ರಿ, ಎಂಥ ಸ್ಥಿತಿಯನ್ನು ತಂದೊಡ್ಡಿದೆಯಪ್ಪ ನನ್ನ ಜೀವನಕ್ಕೆ. ಒಡ ಹುಟ್ಟಿದ ತಮ್ಮನಲ್ಲಿ ತುತ್ತು ಕೂಳಿಗಾಗಿ ಕೈ ಚಾಚುವಂತಾಯ್ತೆ ನನ್ನ ಸ್ಥಿತಿ. ನನಗೆ ಬಂದಿರ್ತಕ್ಕಂಥ ಹಣೆ ಬರಹನ್ನ ಮತ್ತಾರಿಗೆ ಬರಲಿರ್ತದೆ, ಮತ್ತಾರಿಗೆ ಬರಬೇಡಪ್ಪ.
ನಗುವಾಗ ಎಲ್ಲ ನಂಟರು, ಅಳುವಾಗ ಯಾರೂ ಇಲ್ಲ. ನಗುವಾಗ ಎಲ್ಲ ನಂಟರು, ಅಳುವಾಗ ಯಾರೂ ಇಲ್ಲ. ಮುಳ್ಳಲ್ಲಿ ನಿನ್ನ ನಲಿವ ನಗುವೆ ವಿಕಾರ ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ.
ಅಣ್ಣ, ಅಣ್ಣ, ಅಣ್ಣ,
ಹೇಳಪ್ಪ, ಏನ್ ಹೇಳು?
ನಿನ್ನ ಕೈಯಲ್ಲಿ ಆ ಅನ್ನದ ಪಾತ್ರೆ ಇಟ್ಕೊಂಡ್ಮೇಲೆ ನನ್ನ ಕರುಳು ಚುರ್ರ ಅಂತ ಇದೆಯಣ್ಣ. ನನ್ನ ಪಾಪಿ ಅಣ್ಣ, ನನ್ನ ಪಾಪಿ ಅಣ್ಣ. ನಾನೇ ನನ್ನ ಕೈಯಲ್ಲಿ ಅನ್ನ ತಿನ್ನಿಸಿ ಒಳಗೆ ಕರ್ಕೊಂಡು ಹೋಗ್ತೀನಿ. ಈ ಪಾಪಿ ಕೈಯಲ್ಲಿ ಅನ್ನ ತಿಂತೀಯಣ್ಣ?
ಇಲ್ಲಪ್ಪ, ನೀನು ತುತ್ತನ್ನ ತಿನ್ನಿಸ್ತೀಯ?
ಹೌದಣ್ಣ.
ಆಯ್ತಪ್ಪ, ಆಯ್ತು.
ಅಪಕಾರವನ್ನು ಕಾಣುವೆ, ಉಪಕಾರವನ್ನೇ ಕಾಣೆ. ಅಪಕಾರವನ್ನು ಕಾಣುವೆ, ಉಪಕಾರವನ್ನೇ ಕಾಣೆ. ಅನುರಾಗ ಮನದೇ ಇದುವೇ ವಿಚಾರ, ನೀನಲ್ಲೇ
ಮೈದುನ, ನಾವು ಏನ್ ತಪ್ಪು ಮಾಡಿದೀವಿ ಅಂತ ನಮಗೆ ಇಷ್ಟೊಂದು ಚಿತ್ರಹಿಂಸೆ ಕೊಡ್ತಾ ಇದ್ದೀವಿ. ಹೊಟ್ಟೆಯಲ್ಲಿ ಹುಟ್ಟಿದ ಹೆತ್ತ ಮಗನಿಗಿಂತ ಹೆಚ್ಚಾಗಿ ಸಾಕಿ ಸಲಹಿದೆ. ನಮ್ಮ ಕಷ್ಟ ಏನು ಅಂತ ನನಗೆ ಅರ್ಥ ಮಾಡಿಕೊಂಡರೆ ಎಲ್ಲಿ ನೋವು ಮಾಡಿಕೊಳ್ತೀಯ ಅಂತ ಅದರ ಮನಸ್ಸಲ್ಲಿ ಇಟ್ಟು ಕೊರಗಿಕೊಂಡೆ. ಯಾಕೋ ಯಾಕೆ ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದೀಯ?
ಹಾ, ನನಗೆ ಕಬ್ಬಣ್ಣ ಫ್ಯಾಕ್ಟರಿ ಕಳಿಸಿದ್ದು ಅನ್ಯಾಯವಲ್ಲವೇ? ನಾನು ಬೆಂಗಳೂರು ಹೋದಾಗ ನನ್ನ ಮಾವ ಗೌಡನಿಗೆ ಮೋಸ ಮಾಡಿದ್ದು ಅನ್ಯಾಯವಲ್ಲವೇ? ಅಷ್ಟೇ ಅಲ್ಲದೆ ನನ್ನ ಮಾವ, ನನಗೆಂದು ಕೊಡೋ ಮಾವ, ನನ್ನ ಸೋದರ ಮಾವ ಶ್ರೀಕಾಂತ ಗೌಡನಿಗೆ ನಿನ್ನ ಗಂಡ ಚಪ್ಪಲಿ ಎತ್ತಿದ್ದು ಅನ್ಯಾಯವಲ್ಲವೇ?
ನೋಡು, ಅದು ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿಲ್ಲ. ಅದನ್ನು ತೇಲಾದೆ ಇಲ್ಲದ ವೇದಾಂತ ಮಾತಾಡಬೇಡ. ಆ ಸತ್ಯ ಏನು ಅಂತ ಗೊತ್ತಾದ್ರೆ ನಿನ್ನ ಮನಸ್ಸಲ್ಲಿ ಸಿಟ್ಟು ಹೆಚ್ಚು ಬರ್ತಾ ಇದೆ.
ಸಾವಿತ್ರಿ, ಬೇಡ ಸಾವಿತ್ರಿ, ಹೇಳ್ಬೇಡ.
ನೀನ್ ಹೇಳಿದ್ರು ಕೇಳುವ ಸ್ಥಿತಿ ನಾನಿಲ್ಲ. ನಿನ್ನ ಪುರಾಣ ಬಗಲನೆ ಬೇಕಾಗಿಲ್ಲ. ಯಾವ ಜನ ಯಾವ ಜನ ನಿನ್ನ ಧರ್ಮವಂತ, ಧರ್ಮ ರತ್ನಾಕರ, ಧರ್ಮನ ಅಂತ ಕರಿತಾ ಇದ್ರು, ಆ ಜನರ ಮುಂದೆ ನೀನು ಭಿಕ್ಷೆ ಬೇಡಬೇಕು.
ಈಗ ಈ ಧರ್ಮಾಪುರದಲ್ಲಿ ಧರ್ಮವಂತ ಧರ್ಮರಾಜ ಕೈಯೊಡ್ಡಿ ಭಿಕ್ಷೆ ಬೇಡಬೇಕೆ? ಬೇಡಪ್ಪ, ಬೇಡ. ಇಂಥ ಶಿಕ್ಷೆ ಕೊಡೋದಕ್ಕಿಂತ ದೊಡ್ಡ ವಿಷವನ್ನು ಕೊಡಪ್ಪ, ಕುಡಿ ಸತ್ತು ಹೋಗ್ತೀವಿ.
ಧರ್ಮಿಯ, not only you but also your wife ಜೋಡಿಯಾಗಿ ಭಿಕ್ಷೆ ಬೇಡಬೇಕು. Come on, one two three start.
ತಮ್ಮ, ನಮ್ಮಿಂದ ಭಿಕ್ಷೆ ಬೇಡಿ. ಆ ನಿನ್ನ ಮನಸ್ಸು ತೃಪ್ತಿ ಆಗೋದಿದ್ರೆ ಖಂಡಿತವಾಗಿ ಧರ್ಮದ ಊರಲ್ಲಿ ಧರ್ಮದ ಕೈಗಳಿಂದ ಭಿಕ್ಷೆ ಬಟ್ಟಿ ಕೈ ಭಿಕ್ಷೆ ಕೇಳ್ತೀನಪ್ಪ, ಭಿಕ್ಷೆ ಕೇಳ್ತೀನಿ. ನನ್ನ ತಂದೆ ತಾಯಿಗಳೇ, ಅಣ್ಣ ತಮ್ಮಂದಿರೇ, ಈ ಧರ್ಮರಾಜ ಧರ್ಮದ ಕೈಗಳಿಂದ ತಮ್ಮನ ಕೈ ಬಟ್ಟಿ ಭಿಕ್ಷೆ ಬರ್ತಾ ಇದ್ದಾನೆ. ಯಾಕೆ? ಈ ಪಾಪಿ ಹೊಟ್ಟಿಗೆ ಅಲ್ಲ, ಈ ಕರ್ಮಚಾರರ ತಮ್ಮನಿಗಾಗಿ.
ನನಗೆ ಕರ್ಮ ಅನ್ನುವ ಯೋಗ್ಯತೆ ನಿನಗಿಲ್ಲ. ಈ ಕರ್ಮ ಧರ್ಮದ ಯುದ್ಧದಲ್ಲಿ ಈ ಕರ್ಮಕ್ಕೆ ಜಯ.
ಯಾರಾದ್ರೂ ಭಿಕ್ಷೆ ಹಾಕಿ ಪುಣ್ಯ ಕಟ್ಟಿಕೊಳ್ಳಪ್ಪ, ಭಿಕ್ಷೆ ಹಾಕಿ ಪುಣ್ಯ ಕಟ್ಟಿಕೊಳ್ಳಿ.
ಓಯ್ಯ ಅಮ್ಮಯ್ಯ ಧರ್ಮಾನೇ ಕಾಯುವಂತೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ. ಓಯ್ಯ ಅಮ್ಮಯ್ಯ ಧರ್ಮಾನೇ ಕಾಯುವಂತೆ ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು ಶಿವನೇ.